ಬಳ್ಳಾರಿ ಜಿಲ್ಲೆಯ ಸ್ಕಂದಸಿರಿ ಸಂಡೂರು ತಾಲೂಕಿನ ಸಂಡೂರು ಪಟ್ಟಣದಲ್ಲಿ ಜನಿಸಿದ ಲಹರಿ ಜಿ ಕೇವಲ ಎಂಟನೇ ತರಗತಿಯಲ್ಲಿ ಓದುತ್ತಿದ್ದರೂ ಸಂಗೀತ ಲೋಕದಲ್ಲಿ ಈಗಾಗಲೇ ತನ್ನದೇ ಆದ ಗುರುತು ಮೂಡಿಸಿಕೊಂಡಿದ್ದಾಳೆ. ಅವಳ ನಾದದಲ್ಲಿ ಮಾಯೆ ಇದೆ, ಗಾಯನದಲ್ಲಿ ಮಧುರತೆ ಇದೆ, ಹಾರ್ಮೋನಿಯಂ ಮತ್ತು ಕೀಬೋರ್ಡ್ ನುಡಿಸುವ ಕೌಶಲ್ಯದಲ್ಲಿ ನಿಖರತೆ ಇದೆ.
ಹಾವು ಅಂದ್ರೆ ಮರಿಗುಬ್ಬಿಗೆ ಭಾರಿ ದಿಗಲೇನೆ, ನೆನೆಸಿಕೊಂಡ್ರೆ ಮೈ ನಡಗುತ್ತೆ ಹಾಡೆ ಹಗಲೇನೆ. ಹಾವು ಅಂದ್ರೆ ಮರಿಗುಬ್ಬಿಗೆ ಭಾರಿ ದಿಗಲೇನೆ, ನೆನೆಸಿಕೊಂಡ್ರೆ ಮೈ ನಡಗುತ್ತೆ ಹಾಡೆ ಹಗಲೇನೆ. ಒಂದು ಸಾರಿ ಪುಟಾಣಿ ಗುಬ್ಬಿ ಅಮ್ಮನ ಕೇಳುತ್ತೆ, ಅಮ್ಮ ಅಮ್ಮ ಬುಸ್ ಬುಸ್ ಹಾವು ಹ್ಯಾಗಿರುತ್ತೆ? ಹಾವು ಅಂದ್ರೆ ಮರಿಗುಬ್ಬಿಗೆ ಭಾರಿ ದಿಗಲೇನೆ.
ಲಹರಿ ಶ್ರೀಮತಿ ಸಹನಾ ಅವರ ಸುಪುತ್ರಿ ಹಾಗೂ ಬ್ರಹ್ಮಾನಂದ ಶಾಸ್ತ್ರಿಯವರ ಮತ್ತು ಲಕ್ಷ್ಮೀ ಬ್ರಹ್ಮಾನಂದ ಶಾಸ್ತ್ರಿ ಅವರ ಮುದ್ದಿನ ಮೊಮ್ಮಗಳು. ಈ ಕುಟುಂಬದಲ್ಲಿ ಸಂಗೀತವೇ ಉಸಿರು, ನಾದವೇ ಜೀವನ. ಹೀಗಾಗಿ ಲಹರಿಗೂ ಸಂಗೀತದ ಆಸಕ್ತಿ ಬಾಲ್ಯದಿಂದಲೇ ಬೆಳೆದಿದ್ದು ಅಚ್ಚರಿಯಲ್ಲ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಬಾಲ್ಯದಲ್ಲೇ ಗಾಯನದ ನಾದದಲ್ಲಿ ತೇಲುತ್ತಿದ್ದಾಳೆ.
ಗಾನ ಚತುರಾಯ ಗಾನ ಪ್ರಾಣಾಯ ಗಾನಾಂತರಾತ್ಮನೇ, ಗಾನೋತ್ಸುಖಾಯ ಗಾನಮತ್ತಾಯ ಗಾನ ಸುಖ ಮನಸೇ, ಗುರುಪೂಜಿತಾಯ ಗುರುದೈವತಾಯ ಗುರುಕುಲಸ್ಥಾಯಿನೇ, ಗುರುವಿಕ್ರಮಾಯ ಗುಹ್ಯ ಪ್ರವರಾಯ ಗುರವೇ ಗುಣಗುರವೇ, ಗುರುದೈತ್ಯ ಕಲಚ್ಛೈತ್ರೇ ಗುರುಧರ್ಮ ಸದಾರಾಧ್ಯಾಯ, ಗುರುಪುತ್ರ ಪರಿತ್ರಾತ್ರೇ ಗುರುಪಾಖಂಡ ಖಂಡಕಾಯ ಕಾಯ ಕಾಯ. ಗೀತಸಾರಾಯ ಗೀತತತ್ವಾಯ ಗೀತಗೋತ್ರಾಯ ಧೀಮಹಿ, ಗೂಢಗುಲ್ಫಾಯ ಗಂಧಮತ್ತಾಯ ಗೋಜಯಪ್ರದಾಯ ಧೀಮಹಿ, ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ, ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ, ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ, ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ, ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ. ಸಾ ಪಸ.
ಲಹರಿಯ ಸಂಗೀತ ಯಾನದ ಮೊದಲ ಗುರು ಅವಳ ತಾಯಿ. ಸಂಗೀತ ಶಿಕ್ಷಕಿ ಶ್ರೀಮತಿ ಸಹನಾ ತಾಯಿಯೇ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತವನ್ನು ಅವಳಿಗೆ ಬೋಧಿಸಿದವರು. ತಾಯಿಯ ಮಾರ್ಗದರ್ಶನದಲ್ಲಿ ಅಭ್ಯಾಸ ಮಾಡಿದ ಲಹರಿ ಶ್ರುತಿ, ಲಯ, ರಾಗಗಳ ನಿಖರತೆಯಲ್ಲಿ ಅದ್ಭುತ ಪಟ್ಟು ಪಡೆದಿದ್ದಾಳೆ.
ಸರಳ ಹೃದಯದ ಮೋಹನ ಮೂರತ ಸಾನಿ ಪ ಮ ಗ ಮ ಗ ಸ ಗ ಮ ಪ ನಿ ಸ ನಿ ಪ ಮ ಗ ಮ ಗ ಸ ಗ ಮ ಪ ನಿ ಸ ಗ ಮ ಪ ನಿ ಸ ಸ ನಿ ಪ ಮ ಗ ಮ ಗ ಸ ಗ ಮ ಪ ನಿ ಸ ಗ ಮ ಪ ನಿ ಸ. ಸರಳ ಹೃದಯದ ಮೋಹನ ಮೂರತ ಸರಳ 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 ಹೃದಯದ ಮೋಹನ ಮೂರತ ಆ ಆ ಆ ಆ.
ಅವಳು ಕೇವಲ ಹಾಡುವುದಲ್ಲ, ಹಾರ್ಮೋನಿಯಂ ಹಾಗೂ ಕೀಬೋರ್ಡ್ ನುಡಿಸುವುದಲ್ಲಿಯೂ ಕೂಡ ಎತ್ತಿದ ಕೈ. ತಾಯಿಯೊಂದಿಗೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಗಾಯನ ಪ್ರದರ್ಶನ ನೀಡಿ ಪ್ರೇಕ್ಷಕರ ಮೆಚ್ಚುಗೆ ಗಳಿಸಿದ್ದಾಳೆ.
ಸಂಗೀತ ಶಿಕ್ಷಕಿ ಆಗಿರೋದ್ರಿಂದ ತಮ್ಮ ಮಗಳನ್ನೇ ಸಂಗೀತ ಕ್ಷೇತ್ರದಲ್ಲಿ ಮುಂದೆ ಕರ್ಕೊಂಡು ಹೋಗಿರುವಂತದ್ದು.
ಹೌದು ಸರ್.
ಈಗ ಲಹರಿಗೆ ನೀವು ಸಂಗೀತ ಟ್ರೈನಿಂಗ್ ಮಾಡ್ಬೇಕಾದ್ರೆ ಈ- ಯಾವ ರೀತಿ ಕ್ರಮಗಳನ್ನ ಅನುಸರಿಸಿದ್ರು?
ಅಂದ್ರೆ ಸಾಮ, ವೇದ, ದಂಡ ಮೂರು ಇರುತ್ತೆ. ಯಾಕಂದ್ರೆ ಕೆಲವೊಂದ್ಸರಿ ಸೂಕ್ಷ್ಮವಾಗಿ ಹೇಳ್ ಹೇಳಿರ್ತೀವಿ, ಅದನ್ನ ಕೇಳ್ತಿರ್ತಾರೆ. ಕೆಲವೊಂದ್ಸರಿ ಮೊಂಡ್ತನ ಮಾಡ್ತಾರೆ. ಮೊಂಡ್ತನ ಮಾಡಿದಾಗ ಮತ್ತೆ ನಾವು ದಂಡ ಅನ್ನೋ ಒಂದು ಇದನ್ನೇ ಮಾರ್ಗ ಮಾಡಿ ಮಾಡ್ಬೇಕು. ಯಾಕಂದ್ರೆ ಅವ್ರು ಚಿಕ್ಕ ವಯಸ್ಸಲ್ಲಿದ್ದಾರೆ, ಅವ್ರಿಗೆ ತಿಳುವಳಿಕೆ ಇರಲ್ಲ. ಅವ್ರಿಗೆ ತಿಳುವಳಿಕೆ ಬಂದಾಗ ನಾನು ಏನು ಮಾಡಿಲ್ಲ ಅನ್ನೋ ಕೊರಗು ಬರ್ಬಾರ್ದು. ಅದಕ್ಕೋಸ್ಕರ ನಮ್ಮಮ್ಮ ಏನು ಕಲಿಸ್ಲಿಲ್ಲ ಅನ್ನೋ ಒಂದು ಮಾತು ಬರ್ಬಾರ್ದು, ಕೊರಗು ಬರ್ಬಾರ್ದು ಅನ್ನೋ ಕಾರಣಕ್ಕೆ ಇದು ನಮ್ಮ ವಂಶದಲ್ಲಿ ಬಂದಿರುವಂತದ್ದು, ರಕ್ತದಲ್ಲಿ ಬಂದಿರುವಂತಹ ಒಂದು ಕಲೆ. ಅದು ಅವಳಿಗೂ ಮುಂದುವರ್ಸ್ಕೊಂಡು ಹೋಗ್ಬೇಕು. ಎಷ್ಟೋ ಜನ ದೊಡ್ಡ ದೊಡ್ಡ ಸಂಗೀತಗಾರರಿದ್ದಾರೆ, ಆದ್ರೆ ಅವ್ರ ಮಕ್ಳು ಕಲ್ತಿಲ್ಲ. ಆದ್ರೆ ಆ ತರ ಪರಿಸ್ಥಿತಿ ನನ್ ನನ್ ಮಗಳಿಗೆ ಬರ್ಬಾರ್ದು ಅನ್ನೋ ದೃಷ್ಟಿಯಿಂದ ನಾನು ನನಗೇನ್ ವಿದ್ಯೆ ಗೊತ್ತಿದೆ, ಎಷ್ಟು ಗೊತ್ತಿದೆ ಅದಷ್ಟನ್ನು ನಾನು ಅವಳಿಗೆ ಧಾರೆ ಎರೆದು ಪ್ರತಿದಿನನೂ ಇದ್ ಮಾಡ್ತಾ ಇದ್ದೀನಿ.
ಲಹರಿ ಭಾಗವಹಿಸಿದ ಪ್ರತಿಯೊಂದು ಸ್ಪರ್ಧೆಯು ಅವಳಿಗೆ ಹೊಸ ಪಾಠ, ಹೊಸ ಅನುಭವ. ಪ್ರತಿ ವರ್ಷ ಸಾರ್ವಜನಿಕ ಶಿಕ್ಷಣ ಇಲಾಖೆಯು ಆಯೋಜಿಸುವ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಲಹರಿ ಭಾಗವಹಿಸಿ ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಬಹುಮಾನಗಳನ್ನು ಕೂಡ ಗೆದ್ದಿದ್ದಾಳೆ.
ಸಂಗೀತವು ಒಂದು ಗಾಂಧರ್ವ ವಿದ್ಯೆಯಾಗಿದ್ದು ಇದು ಎಲ್ಲ ಮಕ್ಕಳಲ್ಲೂ ಇರೋದಿಲ್ಲ. ಇಂಥ ಒಂದು ಅದ್ಭುತವಾದಂತಹ ಪ್ರತಿಭೆ, ಒಂದು ಶಾರೀರ ಅಂತ ಏನು ಹೇಳ್ತೀವಿ, ಕಂಠ, ಅದು ಅವಳಿಗೆ ದೈವದತ್ತವಾಗಿ ಮತ್ತು ಅವರ ಒಂದು ಪೂರ್ವಜರ ಒಂದು ಸುಕೃತದ ಫಲದಿಂದ ಅದು ಅವಳಿಗೆ ಒಲಿದು ಬಂದಿದೆ. ಅತ್ಯಂತ ಒಂದು ಪ್ರತಿಭೆಯನ್ನ ಹೊಂದಿರತಕ್ಕಂಥ ವಿದ್ಯಾರ್ಥಿನಿ ಲಹರಿ ಈ ಎಲ್ಲ ಸರ್ವೇ ಸಾಮಾನ್ಯವಾಗಿ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಶಿಕ್ಷಣಕ್ಕೆ ಹೆಚ್ಚು, ಅಂಕಗಳಿಗೆ ಹೆಚ್ಚು, ವಿದ್ಯಾರ್ಥಿಗಳನ್ನ ಅಂಕಗಳನ್ನ ಗಳಿಸುವ ಫ್ಯಾಕ್ಟರಿಯನ್ನಾಗಿ ಮಾಡ್ತಾರೆ. ಆದರೆ ನಮ್ಮ ಶ್ರೀಶೈಲೇಶ್ವರ ವಿದ್ಯಾಕೇಂದ್ರದಲ್ಲಿ ಇಂತಹ ಪ್ರತಿಭೆಗಳನ್ನ ಹೆಕ್ಕಿ ತೆಗೆದು ಅವರಿಗೆ ನಾವು ನೀರೆರೆದು ಪೋಷಿಸ್ತೀವಿ ಮತ್ತು ಅವರನ್ನ ನಾವು ಮೇಲಕ್ಕೆ ಮೇಲಕ್ಕೆ ಉತ್ತುಂಗಕ್ಕೆ ಅವರ ಒಂದು ಅಭಿರುಚಿಯಲ್ಲಿ ಕಲೆಯಲ್ಲಿ ನಾವು ಆ ಬಾನೆತ್ತರಕ್ಕೆ ಬೆಳೆಸುವತ್ತ ಒಂದು ನಿಟ್ ಒಂದು ಆ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನು ಕೂಡ ನಮ್ಮ ಸಂಸ್ಥೆ ಕಳೆದ ಮೂವತ್ತೆಂಟು ವರ್ಷಗಳಿಂದ ಮಾಡ್ಕೊಂಡು ಬಂದಿದೆ.
ರಾಜ್ಯಮಟ್ಟದ ವೇದಿಕೆಗಳವರೆಗೆ ತಲುಪಿರುವ ಈ ಪುಟ್ಟ ಪ್ರತಿಭೆ ಪರಂಪರಾ ಸ್ಟುಡಿಯೋ ಬೆಂಗಳೂರಿನಲ್ಲಿ ನಡೆದ ರಾಜ್ಯಮಟ್ಟದ ಚಲನಚಿತ್ರ ಗೀತೆ ಸ್ಪರ್ಧೆಯಲ್ಲಿ ಮೂರನೇ ಬಹುಮಾನ ಪಡೆದು ಎಲ್ಲರ ಗಮನ ಸೆಳೆದಿದ್ದಾಳೆ.
ನನ್ನ ಹೆಸರು ಲಕ್ಷ್ಮೀ ಬ್ರಹ್ಮಾನಂದ ಶಾಸ್ತ್ರಿ ಅಂತ.
ಹಾ ಮ್ಯಾಮ್.
ನಮ್ಮ ಮನೆಯೊಳಗೆ ಸಂಗೀತನೇ, ನಮ್ಮ ಇಡೀ ಫ್ಯಾಮಿಲಿನೇ ಸಂಗೀತದ ಫ್ಯಾಮಿಲಿನೇ ಇದೆ. ಹೀಗಾಗಿ ನಮಗ್ ಸಂಗೀತದ್ದು ಬಹಳ ತುಂಬಾ ಇಷ್ಟ ಇರ್ತಕ್ಕಂಥ ಒಂದು ಕಲೆ ಅಂತ ಹೇಳ್ತೀನಿ ಸಂಗೀತನ.
ಮಾತಾಡಿ.
ಸಂಗೀತ ಹೇಗ್ ಬಂತು ಅಂತಂದ್ರೆ, ನಮ್ ತಾಯಿ ತುಂಬಾ ಹಾಡ್ ಹೇಳ್ತಿದ್ರು. ನಂತರ ನಾವೆಲ್ಲ ಮಕ್ಕಳು ಹಾಡ್ ಹೇಳ್ತಾ ಇದ್ವಿ. ಆಮೇಲೆ ನಮ್ಮ ತಂಗಿ ಮಗ ಚಿನ್ಮಯ್ ಜೋಶಿ ಅಂತೇಳಿ ಕಲರ್ಸ್ ಕನ್ನಡದಲ್ಲಿ ಮೊದಲನೇ ಬಹುಮಾನ ಗೆದ್ದಿರ್ತಕ್ಕಂಥ ಚಿನ್ಮಯ್ ಜೋಶಿ ಅಂತಕ್ಕಂಥವ್ರು ನಮ್ ತಂಗಿ ಮಗ ಅವರು. ಹೀಗೆ ಅವ್ರ ತಾಯಿ ಕೂಡ ಸಂಗೀತ, ಅವ್ರ ತಂದೆ ಕೂಡ ಸಂಗೀತ. ಹೀಗಾಗಿ ಅವ್ರ ಅವರ ಜೊತೆ ಅವರ ಬಳಿಯಲ್ಲಿಯೇ ನನ್ನ ಮಗಳು ಸಂಗೀತ ಕತ್ಲು ಸಹನಾ ಅಂತ. ಈಗ ಅವಳ ಮಗಳು ಈ ಲಹರಿ ಅಂತ. ನಮ್ಮ ಮನೆಯಲ್ಲಿ ಎಲ್ಲರಿಗೂ ತುಂಬಾ ಸಂಗೀತದ ಅಭ್ಯಾಸ ಇದೆ. ಈಗ ನನ್ನ ಚಿಕ್ಕ ಮೊಮ್ಮಗಳು ಇದ್ದಾಳೆ, ಅವಳಲ್ಲೂ ಕೂಡ ಸಂಗೀತದ ಅಭ್ಯಾಸ ಇದೆ. ಅದಲ್ದೇನೆ ಮನೆಗೆ ಎಲ್ಲ ಮಕ್ಕಳು ಬಂದು ಸಂಗೀತ ಅಭ್ಯಾಸ ಮಾಡ್ತಾರೆ.
ಲಹರಿ ತನ್ನ ಗಾಯನದ ಮೂಲಕ ಅನೇಕ ವೇದಿಕೆಗಳನ್ನು ಮೆರುಗು ತಂದಿದ್ದಾಳೆ. ಬ್ರಹ್ಮಕುಮಾರಿಯ ಈಶ್ವರೀಯ ವಿದ್ಯಾಲಯ, ಸಂಡೂರು ದಸರಾ ಉತ್ಸವ, ವಿಶ್ವ ಛಾಯಾಗ್ರಾಹಕರ ದಿನಾಚರಣೆ, ವಿವೇಕ ಮಂಟಪ ಉಪನ್ಯಾಸ ಕಾರ್ಯಕ್ರಮ, ಶಂಕರಾಚಾರ್ಯ ಮಠ, ಕೆಇಬಿ ಆವರಣ ಮತ್ತು ಕೂಡಲಿ ಶೃಂಗೇರಿ ಮಠದ ವೇದಿಕೆಗಳು ಎಲ್ಲೆಡೆ ಅವಳ ಗಾಯನದ ಮಧುರತೆ ಕೇಳುಗರ ಮನಗೆದ್ದಿದೆ.
ಲತಾ ಮಹಿಮಾನತಾ ಸಜನಿ ಮಧುಲತಾ ಮಹಿಮಾನ ಆ ಆ ಲತಾ ಮಹಿಮಾನ ಸಗಮ ಪ ಗಮ ಗಮ ಪ ನಿ ಪ ಮ ಗ ಮ ಗ ಸ ಲತಾ ಮಹಿಮಾನ ಆ ಲತಾ ಮಹಿಮಾನ ಗಮ ಪ ನಿ ಸ ನಿ ಪ ಮ ಗ ಮ ಪ ಮ ಗ ಮ ಗ ಸ ಲತಾ ಮಹಿಮಾನ ಆ ಲತಾ ಮಹಿಮಾನತಾ. ಸ ಸ ಗ ಗ ಮ ಮ ಗ ಗ ಸ ಸ ಗ ಗ ಮ ಮ ಪ ಪ ಗ ಗ ಮ ಮ ಪ ಪ ಮ ಮ ಗ ಮ ಪ ಮ ಗಮಗ ಸಲತಾ ಮಹಿಮಾನತ.
ಹೀಗೆ ಹಲವಾರು ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ವೇದಿಕೆಗಳಲ್ಲಿ ಭಾಗವಹಿಸಿದ ಲಹರಿ ದಸರಾ ಹಬ್ಬದ ವೇಳೆ ಬ್ರಹ್ಮಕುಮಾರಿ ವಿದ್ಯಾಲಯದಲ್ಲಿ ದೇವಿ ಪಾತ್ರದ ಮೂಲಕ ಸಹ ಎಲ್ಲರ ಮೆಚ್ಚುಗೆ ಗಳಿಸಿದ್ದಾಳೆ. ಸಂಗೀತದಂತೆಯೇ ಓದುವಲ್ಲಿಯೂ ಲಹರಿ ಸಮಾನ ಉತ್ಸಾಹ ತೋರಿಸಿದ್ದಾಳೆ.
ನಮ್ಮ ಶ್ರೀಶೈಲೇಶ್ವರ ಸ್ಕೂಲು ವಿದ್ಯೆಗಲ್ಲದೆ ಸಂಗೀತ, ಡ್ರಾಯಿಂಗು, ಆಮೇಲೆ ಡ್ಯಾನ್ಸು, ಸಂಸ್ಕಾರ ಇಂಥದ್ರೊಳಗೆ ಕೂಡ ಮಕ್ಕಳಿಗೆ ಭಾಳ ಪ್ರೋತ್ಸಾಹ ಮಾಡುತ್ತೆ.
ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಜೂನಿಯರ್ ಪರೀಕ್ಷೆಯಲ್ಲಿ ಎಂಬತ್ತೊಂಬತ್ತು ಶೇಕಡದಷ್ಟು ಅಂಕಗಳೊಂದಿಗೆ ತೇರ್ಗಡೆ ಆಗಿರುವ ಅವಳು ಸದ್ಯ ಸಂಡೂರು ಪಟ್ಟಣದಲ್ಲಿ ಶ್ರೀಶೈಲೇಶ್ವರ ವಿದ್ಯಾ ಕೇಂದ್ರದಲ್ಲಿ ಎಂಟನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾಳೆ. ಶಾಲೆಯು ಕೂಡ ಲಹರಿಯ ಪ್ರತಿಭೆಯನ್ನ ಗುರುತಿಸಿ ಸದಾ ಪ್ರೋತ್ಸಾಹ ನೀಡುತ್ತಿದೆ. ಶಾಲೆಯ ಅಧ್ಯಕ್ಷೆ ಲಕ್ಷ್ಮೀಬಾಯಿ ನಾನಾವಟೆ, ಕಾರ್ಯದರ್ಶಿ ಚಿದಂಬರ ಎಸ್ ನಾನಾವಟೆ ಹಾಗೂ ಆಡಳಿತಾಧಿಕಾರಿ ಕುಮಾರ್ ಎಸ್ ನಾನಾವಟೆ ಸೇರಿದಂತೆ ಸಂಪೂರ್ಣ ಆಡಳಿತ ಮಂಡಳಿ ಅವಳಿಗೆ ಬೆಂಬಲ ನೀಡುತ್ತಿದೆ.
ಮುಖ್ಯ ಈ ಶಾಲೆಯ ಗುರಿ ಪೂರ್ಣತೆಯತ್ತ ಪಯಣ ಅಂತ. ಕೇವಲ ಅಂಕಗಳಿಗೋಸ್ಕರ ಹಿಂದೆ ಬೀಳದೇನೆ ಮಕ್ಕಳಲ್ಲಿ ಅಡಗಿರುವಂತಹ ಸುಪ್ತ ಪ್ರತಿಭೆಯನ್ನ ಎಲ್ಲ ಆಯಾಮಗಳಿಂದ ಹೊರಗೆ ತರುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ಕಲೆ, ಸಂಸ್ಕೃತಿ, ಸಾಹಿತ್ಯ, ಸಂಗೀತ ಇತ್ಯಾದಿ ಎಲ್ಲ ಕ್ಷೇತ್ರಗಳಲ್ಲೂ ಮೊದಲಿಂದ ಮಾಡ್ತಾ ಬಂದಿದ್ದೇವೆ. ಆ ತೆರನಾಗಿ ನಮಗೆ ಒಂದು ನಮ್ಮ ಗ್ರಾಮೀಣ ಅಥವಾ ನಮ್ಮ ಶಾಲೆ ತಾಲೂಕಿನ ಪ್ರತಿಭೆ ಕಂಡದ್ದು ಲಹರಿ ಒಬ್ರು ಅದರಲ್ಲಿ ಒಬ್ಬರಾಗಿದ್ದಾರೆ. ಅವರಲ್ಲಿ ಇರ್ತಕ್ಕಂಥ ಒಂದು ಸಂಗೀತವನ್ನ ಮೊದಲಿಂದನೂ ಅವರ ತಾಯಿ ಮತ್ತು ಅವರ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲ ಆ ಒಂದು ಅಭ್ಯಾಸದ ಮೂಲಕವಾಗಿನೂ ಇಲ್ಲಿ ಶಾಲೆಯಲ್ಲಿ ಇರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳಲ್ಲಿ ಅವಳಿಗೆ ಒಂದು ಉತ್ತಮ ವಾತಾವರಣವನ್ನ ಕೊಡೋದ್ರ ಮೂಲಕ ಮತ್ತು ಈ ಕೆಲವೊಂದು ಸಂಘಟನೆಯವರು ಮತ್ತು ಸಂಘ ಸಂಸ್ಥೆಗಳು ಆ ಏರ್ಪಡಿಸ್ತಾ ಇರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳಿಗೆ ಅವಳನ್ನ ಉತ್ತೇಜನ ಮಾಡಿ ಕಳಿಸೋದ್ರ ಮೂಲಕ ಅವಳಿಗೆ ಒಂದು ಉತ್ಸಾಹವನ್ನು ಕೊಡ್ತಾ ಇದ್ದೇವೆ.
ಸಂಡೂರಿನ ಕಲಾತ್ಮಕ ಪರಂಪರೆಯಲ್ಲಿ ಲಹರಿಯ ಸೇರ್ಪಡೆ ನಿಜಕ್ಕೂ ಹೆಮ್ಮೆಯ ವಿಷಯ. ಕಿರಿಯ ವಯಸ್ಸಿನಲ್ಲಿಯೇ ಇಷ್ಟು ಶ್ರಮ, ಶಿಸ್ತಿನ ಅಭ್ಯಾಸ ಮತ್ತು ನಾದದ ನಿಷ್ಠೆ ಬೆಳೆಸಿಕೊಂಡಿರುವ ಲಹರಿ ಇಂದು ಅನೇಕ ಮಕ್ಕಳಿಗೆ ಪ್ರೇರಣೆಯಾದಳು.
ನಿನಗೆ ಸಂಗೀತ ಕಲೆ ಆಸಕ್ತಿ ಯಾವಾಗ ಶುರುವಾಯಿತು?
ನಾನು ಸಣ್ಣೋಳಿರುವಾಗಿಂದಲೇ ಅಮ್ಮ ಮ್ಯೂಸಿಕ್ ಕ್ಲಾಸ್ ಮಾಡ್ತಾ ಇದ್ರು. ಆವಾಗಿಂದ ನನ್ನನ್ನು ಕೂರ್ಸ್ಕೊಂಡು ಮಾಡ್ತಾ ಇದ್ರು. ಆಮೇಲೆ ನಾನು ನಾಲ್ಕನೇ ಕ್ಲಾಸಿಂದನೂ ಎಕ್ಸಾಮಿಗೆ ಏನೇನ್ ರೆಡಿ ಆಗ್ಬೇಕು ಅದೆಲ್ಲ ರೆಡಿಯಾಗಿ ಆಸಕ್ತಿಯಿಂದ ಕಲ್ತಿದ್ದಕ್ಕೆ ಇವಾಗ ಪ್ರತಿಫಲ ಸಿಗ್ತಿದೆ.
ನಿನ್ನ ಕುಟುಂಬದಲ್ಲಿ ಯಾರಾದ್ರೂ ಸಂಗೀತ ಕ್ಷೇತ್ರದಲ್ಲಿ ಇದ್ದಾರಾ?
ನಮ್ಮ ಅಮ್ಮ ಇದ್ದಾರೆ, ನಮ್ಮ ಅಜ್ಜಿ ಇದ್ದಾರೆ, ನಮ್ಮ ಮಾಮ ಇದ್ದಾರೆ, ಎಲ್ಲರೂ ಸಂಗೀತ ಕ್ಷೇತ್ರದಲ್ಲಿ ಇರೋರು ಸರ್.
ಅವಳ ಗಾಯನದಲ್ಲಿ ಕಂಡುಬರುವ ಭಾವನಾತ್ಮಕತೆ, ಶ್ರುತಿ ಲಯದ ನಿಖರತೆ ಹಾಗೂ ಹಾರ್ಮೋನಿಯಂ ನಾದದ ಮಾಯೆ ಎಲ್ಲರ ಹೃದಯದಲ್ಲಿ ಅಚ್ಚಳಿಯದ ಗುರುತು ಬಿಟ್ಟಿವೆ.
ಸಂಗೀತ ಅಂತಕ್ಕಂಥದ್ದು ಎಲ್ಲರಿಗೂ ಒಲ್ದು ಬರ್ತಕ್ಕಂಥದ್ದಲ್ಲ, ಕೆಲವರಿಗೆ ಮಾತ್ರ ಒಲ್ದು ಬರ್ತಕ್ಕಂಥದ್ದು. ಅದರಲ್ಲಿ ಅಭಿರುಚಿಯನ್ನ ಬೆಳೆಸ್ಕೊಂಡು ಹೋಗಿರ್ತಕ್ಕಂಥದ್ದು ನಮ್ಗೆ ಬಹಳ ಇಷ್ಟ ಆಗಿದೆ. ಸೊ ಅದನ್ನ ಅವಳು ಮುಂದುವರ್ಸ್ಬೇಕು ಅಂತ ಹೇಳಿ ನನಗೆ ಇಷ್ಟ ಆಗ್ತಾ ಇದೆ.
ಸಂಡೂರಿನ ಈ ಪುಟ್ಟ ಸಂಗೀತ ರತ್ನ ಇಂದು ಜಿಲ್ಲೆಯ ಹೆಮ್ಮೆ. ಅವಳ ಕನಸು ರಾಜ್ಯ ಮಟ್ಟದಿಂದ ರಾಷ್ಟ್ರ ಮಟ್ಟದವರೆಗೆ ತನ್ನ ಗಾಯನದ ನಾದ ಹರಡುವುದು ಮಾತ್ರ. ಅವಳ ಪ್ರಾಮಾಣಿಕ ಶ್ರಮ, ತಾಯಿಯ ಮಾರ್ಗದರ್ಶನ ಮತ್ತು ಕುಟುಂಬದ ಪ್ರೋತ್ಸಾಹದಿಂದ ಆ ಕನಸು ಶೀಘ್ರದಲ್ಲೇ ನಿಜವಾಗುವ ದಿನ ದೂರದಲ್ಲಿಲ್ಲ ಎನ್ನುವುದು ಎಲ್ಲರ ನಂಬಿಕೆ.
ಅಮರೇಶ್ವರ ಲಿಂಗದೊಡಲು ಸಂಗನ ಬಸವಣ್ಣನೆಂಬುದ, ಸಂಗನ ಬಸವಣ್ಣನೆಂಬುದ, ಸಂಗನ ಬಸವಣ್ಣ. ಅಮರೇಶ್ವರ ಲಿಂಗದೊಡಲು ಸಂಗನ ಬಸವಣ್ಣನೆಂಬುದು ಮಡಿವಾಳ ಮಾಚಿದೇವ ಬಲ್ಲ ಕಾಣ. ಅಮರೇಶ್ವರ ಲಿಂಗದೊಡಲು ಸಂಗನ ಬಸವಣ್ಣ, ಸಂಗನ ಬಸವಣ್ಣ. ಭಕ್ತರ ಭಾವದಲ್ಲಿ ಸುಳಿವ ಸುಳುಹು, ವಿರಕ್ತರ ಜ್ಞಾನದಲ್ಲಿ ಹೊಳೆವ ಕಳೆಯು ನೀವೇ ಅಯ್ಯ, ನೀವೇ ಅಯ್ಯ, ನೀವೇ.